ನಮಸ್ಕಾರ. ನಾವು ಹಾಕೋ ಬಟ್ಟೆಗಳು ನಮ್ಮ ಭೂಮಿಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಇವತ್ತು ನಾವು ಫ್ಯಾಷನ್ ಪ್ರಪಂಚದ ಒಂದು ದೊಡ್ಡ ಸಮಸ್ಯೆಗೆ ಉತ್ತರವಾಗಿ ಬಂದಿರುವ ಸುಸ್ಥಿರ ಫ್ಯಾಷನ್ ಬಗ್ಗೆ ಮಾತಾಡೋಣ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಇದು ನಮ್ಮೆಲ್ಲರ ವಾರ್ಡ್ರೋಬ್ಗೆ ಸಂಬಂಧಿಸಿದ್ದು. ನಮ್ಮ ಕಪಾಟನಲ್ಲಿರೋ ಬಟ್ಟೆಗಳಲ್ಲಿ ಎಷ್ಟು ಬಟ್ಟೆಗಳನ್ನ ನಾವು ನಿಜವಾಗ್ಲೂ ಬಳಸೋದೇ ಇಲ್ಲ? ಈ ಪ್ರಶ್ನೆ ಕೇಳೋಕೆ ವೈಯಕ್ತಿಕ ಅನಿಸಿದ್ರೂ ಇದು ಇವತ್ತಿನ ಫ್ಯಾಷನ್ ಜಗತ್ತಿನ ಕಠೋರ ಸತ್ಯವನ್ನ ನಮ್ ಮುಂದೆ ಇಡುತ್ತೆ. ಈ ನಂಬರ್ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ ಅಲ್ವಾ? ಯುನೈಟೆಡ್ ಕಿಂಗ್ಡಮ್ನಲ್ಲಿ 2001ರಿಂದ 2005ರವರೆಗೆ, ಅಂದ್ರೆ ಕೇವಲ ನಾಲ್ಕೇ ನಾಲ್ಕು ವರ್ಷಗಳಲ್ಲಿ ಜನ ಬಟ್ಟೆ ಕೊಳ್ಳೋದು 37%ರಷ್ಟು ಜಾಸ್ತಿಯಾಗಿದೆ. ಇದೇ ನೋಡಿ ಫಾಸ್ಟ್ ಫ್ಯಾಷನ್ ಅಂದ್ರೆ. ಕಡಿಮೆ ಬೆಲೆ, ಬೇಗ ಬೇಗ ಬದಲಾಗೋ ಟ್ರೆಂಡ್ಗಳು, ಇದಕ್ಕೆ ಮರುಳಾಗಿ ಬಟ್ಟೆಗಳನ್ನು ಕೊಂಡು ಬಳಸಿ ಬಿಸಾಡೋ ಒಂದು ಸಂಸ್ಕೃತಿ ಇದು.
ಸರಿ, ಈಗ ಬಟ್ಟೆ ತಯಾರಾಗುವಾಗ ಏನಾಗುತ್ತೆ ಅಂತ ನೋಡೋಣ. ಒಂದು ಶರ್ಟ್ ಹೊಲಿಯುವಾಗ ಬಟ್ಟೆ ಕತ್ತರಿಸಿದ್ಮೇಲೆ ಚಿಕ್ಕ ಪುಟ್ಟ ತುಂಡುಗಳು ಉಳಿಯುತ್ತಲ್ಲ, ನೆನ್ಪಿದ್ಯಾ? ಅದೇ ರೀತಿ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಲ್ಲಿ ಒಂದು ಬಟ್ಟೆ ತಯಾರಾಗುವಾಗ ಸರಾಸರಿ 15% ಬಟ್ಟೆ ಕಟಿಂಗ್ ಟೇಬಲ್ ಮೇಲೆಯೇ ವೇಸ್ಟ್ ಆಗ್ ಹೋಗುತ್ತೆ. ಇದು ಅಂಗಡಿಗೆ ಬರೋಕ್ಕೂ ಮುಂಚೆ ಆಗುವ ನಷ್ಟ ಅಂದ್ರೆ ಯೋಚನೆ ಮಾಡಿ.
ಬಟ್ಟೆ ಬಳಸಿ ಆದ್ಮೇಲೆ ಅದರ ಕಥೆ ಏನು? ಅಮೇರಿಕಾದಲ್ಲಿ ಒಬ್ಬ ವ್ಯಕ್ತಿ ವರ್ಷಕ್ಕೆ ಸರಾಸರಿ 31 ಕಿಲೋಗ್ರಾಂನಷ್ಟು ಬಟ್ಟೆಗಳನ್ನ ಬಿಸಾಡ್ತಾರೆ. 31 ಕೆಜಿ ಅಂದ್ರೆ ಸುಮಾರು 100 ಟೀ ಶರ್ಟ್ಸ್ಗಳಷ್ಟು ತೂಕ. ಇದರಲ್ಲಿ ಬಹುತೇಕ ಬಟ್ಟೆಗಳು ಭೂಮಿಯಲ್ಲಿ ಹೂತು ಹೋಗಿ ಕರಗೋದಕ್ಕೆ ನೂರಾರು ವರ್ಷಗಳನ್ನೇ ತೆಗೆದುಕೊಳ್ಳುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಆ ಪರಿಹಾರ ಇರೋದು ನಮ್ಮ ಯೋಚನಾ ಕ್ರಮವನ್ನು ಬದಲಾಯಿಸೋದ್ರಲ್ಲಿ. ಸುಸ್ಥಿರ ಫ್ಯಾಷನ್ ಅಂದ್ರೆ ಕೇವಲ ಪರಿಸರ ಸ್ನೇಹಿ ಮೆಟೀರಿಯಲ್ ಬಳಸೋದು ಅಷ್ಟೇ ಅಲ್ಲ, ಅದು ಫ್ಯಾಷನ್ ಅನ್ನ ನಾವು ನೋಡೋ ದೃಷ್ಟಿಯನ್ನೇ ಬದಲಾಯಿಸೋ ಒಂದು ಹೊಸ ಮೈಂಡ್ಸೆಟ್.
ಈ ಹೊಸ ಯೋಜನೆಯ ಅಡಿಪಾಯವೇ ಟ್ರಿಪಲ್ ಬಾಟಮ್ ಲೈನ್. ಇದರ ಅರ್ಥ ತುಂಬಾ ಸಿಂಪಲ್. ಯಾವುದೇ ಬಿಸ್ನೆಸ್ ಕೇವಲ ಲಾಭದ ಬಗ್ಗೆ ಮಾತ್ರ ಯೋಚಿಸಬಾರದು. ಮೊದಲು ಅಲ್ಲಿ ಕೆಲಸ ಮಾಡುವ ಜನರ ಯೋಗಕ್ಷೇಮ ಮುಖ್ಯ. ಎರಡನೇದು, ನಮ್ಮ ಭೂಮಿಗೆ ಅಂದ್ರೆ ಪರಿಸರಕ್ಕೆ ಯಾವುದೇ ಹಾನಿ ಆಗ್ಬಾರ್ದು. ಇವೆರಡೂನು ಖಚಿತಪಡಿಸ್ಕೊಂಡ ಮೇಲೆ ಮೂರನೇದಾಗಿ ಲಾಭದ ಬಗ್ಗೆ ಯೋಚಿಸಬೇಕು. ಜನರು, ಭೂಮಿ ಮತ್ತು ಲಾಭ ಈ ಮೂರು ಸಮತೋಲನದಲ್ಲಿದ್ದಾಗ ಮಾತ್ರ ಅದು ನಿಜವಾದ ಸುಸ್ಥಿರತೆ.
ಫಾಸ್ಟ್ ಫ್ಯಾಷನ್ ಮತ್ತು ಸುಸ್ಥಿರ ಫ್ಯಾಷನ್ ನಡುವಿನ ವ್ಯತ್ಯಾಸವನ್ನ ಈ ಸ್ಲೈಡ್ ತುಂಬಾ ಚೆನ್ನಾಗಿ ತೋರ್ಸುತ್ತೆ. ನೋಡಿ, ಫಾಸ್ಟ್ ಫ್ಯಾಷನ್ ಅನ್ನೋದು ಒಂದು ರೇಖೀಯ ವ್ಯವಸ್ಥೆ. ಅಂದ್ರೆ ಸಂಪನ್ಮೂಲ ತಗೊಳ್ಳೋದು, ಬಟ್ಟೆ ಮಾಡೋದು, ಬಳಸಿ ಬಿಸಾಡೋದು. ಅಲ್ಲಿಗೆ ಕತೆ ಮುಗೀತು. ಆದ್ರೆ ಸುಸ್ಥಿರ ಫ್ಯಾಷನ್ ವೃತ್ತಾಕಾರ ವ್ಯವಸ್ಥೆಯ ಬಗ್ಗೆ ಮಾತಾಡುತ್ತೆ. ಇಲ್ಲಿ ಒಂದು ಬಟ್ಟೆಯನ್ನ ವಿನ್ಯಾಸ ಮಾಡೋವಾಗ್ಲೇ ಅದನ್ನ ಮುಂದೆ ಹೇಗೆ ಮತ್ತೆ ಬಳಸ್ಬೋದು ಅಥವಾ ನವೀಕರಿಸ್ಬೋದು ಅಂತಾನೂ ಯೋಚಿಸಲಾಗುತ್ತೆ.
ಹಾಗಾದ್ರೆ ಈ ವೃತ್ತಾಕಾರದ ವ್ಯವಸ್ಥೆಯನ್ನು ನಿಜವಾಗಿಸೋದು ಹೇಗೆ? ಅದರ ಕೀಲಿಯೇ ವಿನ್ಯಾಸ. ಒಂದು ಸುಸ್ಥಿರ ಫ್ಯಾಷನ್ ಇಂಡಸ್ಟ್ರಿಯನ್ನ ಕಟ್ಟೋದಕ್ಕೆ ಡಿಸೈನ್ ಅನ್ನೋದೇ ಅತ್ಯಂತ ಪ್ರಮುಖವಾದ ಸಾಧನ.
ಒಂದು ಬಟ್ಟೆಯ ಜರ್ನಿ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಮುಟ್ಟುತ್ತೆ ಅಂತ ನೋಡಿ. ಅದು ಡಿಸೈನ್ ಆಗೋದ್ರಿಂದ ಹಿಡಿದು ಫ್ಯಾಕ್ಟರಿಯಲ್ಲಿ ತಯಾರಾಗಿ, ನಮ್ಮ ಕೈ ಸೇರಿ, ನಾವು ಅದನ್ನ ಬಳಸಿ ಕೊನೆಗೆ ಬಿಸಾಡೋವರೆಗೂ ಪ್ರತಿ ಹಂತವನ್ನು ಸುಸ್ಥಿರ ವಿನ್ಯಾಸವು ತನ್ನ ಪರಿಗಣನೆಗೆ ತೆಗೆದುಕೊಳ್ಳಬೇಕು.
ಈ ತೊಟ್ಟಿಲಿನಿಂದ ತೊಟ್ಟಿಲಿಗೆ ಅನ್ನೋ ಐಡಿಯಾ ಇದೆಯಲ್ಲ, ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ಯೋಚನೆ. ಇದರ ಪ್ರಕಾರ ಜಗತ್ತಿನಲ್ಲಿ ತ್ಯಾಜ್ಯ ಅನ್ನೋ ಪದಕ್ಕೆ ಜಾಗ ಇಲ್ಲ. ಹೇಗೆ ಅಂತೀರಾ? ಒಂದು ಹತ್ತಿ ಶರ್ಟ್ ಅದರ ಜೀವನ ಮುಗಿದ ಮೇಲೆ ಗೊಬ್ಬರವಾಗಿ ಮಣ್ಣಿಗೆ ವಾಪಸ್ ಹೋಗುತ್ತೆ. ಇದು ಜೈವಿಕ ಚಕ್ರ. ಅದೇ ಒಂದು ಪಾಲಿಯೆಸ್ಟರ್ ಜಾಕೆಟ್ ಇದ್ರೆ ಅದನ್ನ ರೀಸೈಕಲ್ ಮಾಡಿ ಒಂದು ಹೊಸ ಬ್ಯಾಗ್ ಮಾಡ್ಬೋದು. ಇದು ತಾಂತ್ರಿಕ ಚಕ್ರ. ಅಂದ್ರೆ ಯಾವುದೂ ವೇಸ್ಟ್ ಆಗೋದೇ ಇಲ್ಲ.
ಈಗ ಈ ಪಟ್ಟಿಯನ್ನ ನೋಡಿ. ವರ್ಗ ಎಯಲ್ಲಿರೋ ಮರುಬಳಕೆಯ ಹತ್ತಿ ಪರಿಸರಕ್ಕೆ ಅತಿ ಕಡಿಮೆ ಹಾನಿ ಮಾಡುತ್ತೆ. ಯಾಕಂದ್ರೆ ಅದಕ್ಕೆ ಕಡಿಮೆ ನೀರು, ಕಡಿಮೆ ಶಕ್ತಿ ಸಾಕು. ಆದ್ರೆ ವರ್ಗ ಇಯಲ್ಲಿರೋ ಸಾಂಪ್ರದಾಯಿಕ ಹತ್ತಿ ಅಥವಾ ನೈಲಾನ್ ತಯಾರಿಸಲು ವಿಪರೀತ ನೀರು, ಕೀಟನಾಶಕಗಳು ಬೇಕಾದತ್ತೆ. ಅದಕ್ಕೆ ಅದು ಹೆಚ್ಚು ಹಾನಿಕಾರಕ ಅಂತ ಪರಿಗಣಿಸಲಾಗುತ್ತೆ.
ಸರಿ, ಇಷ್ಟೊತ್ತು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಈ ಎಲ್ಲಾ ಸಿದ್ಧಾಂತಗಳನ್ನ ನಿಜ ಜೀವನದಲ್ಲಿ ಯಾರು ಕಾರ್ಯರೂಪಕ್ಕೆ ತರ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಆಗ ಈ ಪರಿಕಲ್ಪನೆಗಳು ಇನ್ನಷ್ಟು ಸ್ಪಷ್ಟವಾಗತ್ತೆ.
ಇವರು ಡಿಸೈನರ್ ಅನ್ನ ರುವೋಹೊನೆನ್. ಅವರ ಈ ಒಂದು ಮಾತಿದೆಯಲ್ಲ, ಇದು ಕೇಳೋಕೆ ಸಿಂಪಲ್ ಆಗಿದ್ರೂ ಫಾಸ್ಟ್ ಫ್ಯಾಷನ್ನ ಮೂಲತತ್ವವನ್ನೇ ಪ್ರಶ್ನೆ ಮಾಡುತ್ತೆ. ಅಂದ್ರೆ ಕ್ಷಣ ಕ್ಷಣಕ್ಕೂ ಬದಲಾಗೋ ಟ್ರೆಂಡ್ಗಳಿಗಿಂತ ದೀರ್ಘಕಾಲ ಬಾಳಿಕೆ ಬರೋ ಶೈಲಿಗೆ ಅವರು ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ.
ಅವರ ಬಿಸ್ನೆಸ್ ಮಾಡೆಲ್ ನೋಡಿ, ಎಷ್ಟು ವಿಭಿನ್ನವಾಗಿದೆ. ಗ್ರಾಹಕರು ಆರ್ಡರ್ ಕೊಟ್ಟ ಮೇಲೇನೆ ಅವರ ಅಳತೆಗೆ ತಕ್ಕಂತೆ ಬಟ್ಟೆ ತಯಾರಾಗುತ್ತೆ. ಇದ್ರಿಂದ ವೇಸ್ಟೇಜ್ ಅನ್ನೋ ಮಾತೇ ಇಲ್ಲ. ಅವರತ್ರ ಒಂದು ಕ್ಲಾಸಿಕ್ಸ್ ಕಲೆಕ್ಷನ್ ಇದೆ. ಅದು ಯಾವತ್ತೂ ಟ್ರೆಂಡಿಂದ ಹೊರಗೆ ಹೋಗಲ್ಲ. ಎಲ್ಲವೂ ಸ್ಥಳೀಯವಾಗಿ ತಯಾರಾಗೋದ್ರಿಂದ ಮಾರಾಟವಾಗದ ಉಡುಪುಗಳೇ ಇರೋದಿಲ್ಲ. ಇದೇ ನೋಡಿ ನಿಜವಾದ ಸ್ಲೋ ಫ್ಯಾಷನ್.
ಈಗ ಇನ್ನೊಂದು ಅದ್ಭುತ ಉದಾಹರಣೆ, ಫ್ರೆನ್ ಅನ್ನೋ ಕಂಪನಿ. ಇದು ಪುರುಷರ ಉಡುಪುಗಳ ತಯಾರಿಕೆಯಲ್ಲಿ ನೈತಿಕತೆಗೆ ತುಂಬಾನೇ ಪ್ರಾಮುಖ್ಯತೆ ಕೊಡುತ್ತೆ.
ಫ್ರೆಂಚ್ ಕಂಪನಿಯ ಕಮಿಟ್ಮೆಂಟ್ಸ್ ಗಮನಿಸಿ. ಮಾನವೀಯತೆ, ಜವಾಬ್ದಾರಿ ಇವು ಅವರ ಪ್ರಮುಖ ಮೌಲ್ಯಗಳು. ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಸಂಪೂರ್ಣ ಪಾರದರ್ಶಕತೆ ಮತ್ತು ಸುರಕ್ಷಿತ, ಪ್ರಮಾಣೀಕೃತ ಮೆಟೀರಿಯಲ್ಸ್ ಮಾತ್ರ ಬಳಕೆ, ಇವೆಲ್ಲವೂ ಅವರ ಬ್ರ್ಯಾಂಡ್ನ ಅಡಿಪಾಯ. ಅಂದ್ರೆ ಇವರು ಕೇವಲ ಬಟ್ಟೆ ಮಾಡ್ತಿಲ್ಲ, ಮೌಲ್ಯಗಳನ್ನು ಕೂಡ ಜೊತೆಗಿಟ್ಕೊಂಡಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ನಮಗೇನ್ ಅರ್ಥ ಆಗುತ್ತೆ? ಸುಸ್ಥಿರ ಫ್ಯಾಷನ್ ಅಂದ್ರೆ ಕೇವಲ ಸಣ್ಣಪುಟ್ಟ ಬದಲಾವಣೆಗಳಲ್ಲ. ಇದು ಫ್ಯಾಷನ್ ಇಂಡಸ್ಟ್ರಿಯ ಮೌಲ್ಯಗಳನ್ನೇ ಬುಡದಿಂದ ಬದಲಾಯಿಸುವ ಒಂದು ಸಂಪೂರ್ಣ ಪ್ರಯತ್ನ.
ಈ ಮಾತು ಸುಸ್ಥಿರ ಫ್ಯಾಷನ್ ವ್ಯವಸ್ಥೆಯಲ್ಲಿ ಒಬ್ಬ ಡಿಸೈನರ್ನ ಪಾತ್ರ ಎಷ್ಟು ದೊಡ್ಡದಾಗಿರುತ್ತೆ ಅಂತ ವಿವರಿಸುತ್ತೆ. ಅವರು ಇನ್ಮುಂದೆ ಕೇವಲ ಬಟ್ಟೆಗಳನ್ನ ಸೃಷ್ಟಿಸುವರಲ್ಲ, ಬದಲಾಗಿ ಮೌಲ್ಯಗಳನ್ನೇ ಆಧಾರವಾಗಿಟ್ಕೊಂಡು ಒಂದು ಉತ್ತಮ ವ್ಯವಸ್ಥೆಯನ್ನೇ ರೂಪಿಸೋ ಕಾರ್ಯತಂತ್ರಜ್ಞರಾಗ್ತಾರೆ. ಕೊನೆಯದಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಫ್ಯಾಷನ್ನ ಭವಿಷ್ಯ ಇರೋದು ಪ್ರತೀಕ್ಷಣ ಹೊಸತನ್ನು ಬೆನ್ನಟ್ಟುವುದರಲ್ಲೋ ಅಥವಾ ದೀರ್ಘಕಾಲ ನಮ್ಮ ಜೊತೆ ಉಳಿಯೋದನ್ನ ಗೌರವಿಸುವುದರಲ್ಲೋ? ಈ ಪ್ರಶ್ನೆ ಖಂಡಿತವಾಗಿಯೂ ನಮ್ಮನ್ನ ಮತ್ತು ನಮ್ಮ ಉಡುಪುಗಳ ನಡುವಿನ ಸಂಬಂಧದ ಬಗ್ಗೆ ಮತ್ತೊಮ್ಮೆ ಯೋಚಿಸುವಂತೆ ಮಾಡುತ್ತೆ.